ಸರ್ ಎರಡನೇದು ಏನು ಮಾಡಿದಿರಿ ಸರ್ ಅಂದರೆ ಹತ್ತು ದಿನ ಮುಂಚಿತವಾಗಿ ಪರ್ಮಿಷನ್ ತಗೋಬೇಕಂತ ಹೇಳ್ತೀರಿ ಸರ್ ಗೃಹ ಮಂತ್ರಿಗಳು ತಾವು ಮೊನ್ನೆ ಪೊಲೀಸ್ ಸ್ಟೇಷನ್ ಉದ್ಘಾಟನೆಗೆ ಯಾದಗಿರಿಗೆ ಬಂದ್ಬಿಟ್ರಿ

ಅದು ಅದು ಮಾತಾಡಿದ್ದು ಅದು ಅದು ಮಾತಾಡಿದ್ದು ಸರಿ ಇತ್ತು ನೀವು ಆದ್ರೀಗ ಅದಾದ್ಮೇಲೆ ಈಗ ಏನ್ ಮಾತಾಡಕಿ ಧಾರ್ಮಿಕ ಕ್ಷೇತ್ರದ ಈ ನೀವೆಲ್ಲ ಆದ್ರಿಂದ ನಿಯಮಗಳನ್ನು ನೋಡ್ಬೇಕು

ನಮ್ಮಲ್ಲಿ ಏನು ಹೇಳಬೇಕಾಗಿ ಇರ್ತೋ ಅಲ್ಲ ಆ ಬಾಬರಿಗಳಿಗೆ ಕಡತದಿಂದ ಹೇಳಬೇಕಾಗುತ್ತದೆ ಈಗ ಈ ಶೋಭೆතරದಲ್ಲ ಇಲ್ಲಿ ಈಗ ಪ್ರಥಮ ಬಿಲ್ ಮಾತ್ರ ಬಂದಿದೆ ಇನ್ನು ನಾಲ್ಕು ಬಿಲ್ ಬರ್ಲಿಕ್ಕಿದೆ ಇದನ್ನ ನಾಲ್ಕೈದು ಜನ ಮಾತಾಡಿದ್ದಾರೆ ಈಗಾಗಲೇ ಒಂದು ಬಿಲ್ ಇಷ್ಟು ಜನ ಕೂಡ ಅಂತ ಎಲ್ಲಿ ಇರುವುದಿಲ್ಲ ಎರಡು ಮೂರು ಜನ ಮಾತಾಡಿ ಮತ್ತೆ ನೇರವಾಗಿ ತರ್ತಾರೆ ಅದು ಕೂಡ ಫಸ್ಟ್ ಟೈಮ್ ಇರಲಿ ಇನ್ನೊಬ್ರು ಇರ್ಲಿ ಅಂತೇಳಿ ನಾವು ಮಾತಾಡೋದು ಅವಕಾಶ ಮಾಡಿ ಕೊಡ್ತಾ ಇದ್ದೇವೆ ನೀವು ಹೆಚ್ಚು ಸಮಯ ಟೈಮ್ ಸರ್ ಒಬ್ಬ ಸದಸ್ಯನಿಗೆ ಎರಡು ನಿಮಿಷ ನೀವು ನೀವು ಪಾರ್ಲಿಮೆಂಟ್ ಸರ್ ನೀವು ಪಾರ್ಲಿಮೆಂಟ್ ತೆಗೆದ್ ನೋಡಿ ನಿಮಿಷ ನಿಮಿಷ ಕ್ಲೋಸ್ ನೀವು ತುಂಬಾ ಬೇಕಾದವರಿಗೆ ಗಂಟೆ ಸರ್ ಅದು ನೀವು ನಿಮ್ಮ ತಪ್ಪಿದು ಆಯ್ತು ವಿಷಯ ಕೂತ್ಕೊಳ್ಳಿ ಚೆನ್ನ ಬಸ್ ಮಾತಾಡಿಸಿ ನಾನು ಬಾಲ ಎಲ್ಲರಿಗೂ ಹೇಳುದಿಷ್ಟೇ ಯಾಕಂದ್ರೆ ಈಗಾಗಲೇ ನಿಮಗೆ ಬಿಲ್ ಬೇಕು ದೇಶದಲ್ಲಿ ಚನಬಸವರೇ ಬಿಲ್ ಬೇಕಾ ಬೇಡವಾ ಬೇಡದಿದ್ದರೆ ಹೇಗೆ ಅದನ್ನ ಆ ಸೀಮಿತ ನೀವು ಯಾಕೆ ನಿಲ್ತೀರಾ ನೀವು ಎಲ್ಲರೂ ಯಾಕೆ ನಿಲ್ತೀರಿ ಅಧ್ಯಕ್ಷರೇ ತಮ್ಮ ಬಗ್ಗೆ ಅಪಾರ ಗೌರವ ಇದೆ ಎಲ್ಲರಿಗೂ ಗೌರವ ಇದೆ ಅಧ್ಯಕ್ಷರೇ ನನಗೆ ಅವರಿಗೆ ಒಂದು 5 ನಿಮಿಷ ಕೊಡಿ ಮಾತಾಡಿ ಅಲ್ಲ ಬೇಗ ಸಭೆ ಬಂದು ಮಾತಾಡಿ ಅಣ್ಣ ನಾನು ನಾನು ಎಲ್ಲಾ ಸದಸ್ಯಗಳ ಚನ್ನೇಮರಾಜ್ ಜನಬಸವರೇ ಸಂಬಂಧಪಟ್ಟ ಒಂದು ನಿಮಿಷ ಬಿಲ್ಲಿಗೆ ಸಂಬಂಧಪಟ್ಟ ಮಾತಾಡಿ ಒಂದು ವಿಚಾರ ಮಾತ್ರ ನಮ್ಗೆ ಹೇಳಲಿಕ್ಕೆ ಬಹಳಷ್ಟು ಇರ್ಬೋದು ಇಲ್ಲ ಅಂತ ಅಲ್ಲ ಆದ್ರೆ ಸಮಯ ವಿಚಾರ ಇದೆ ನಾನೀಗ ಸುರೇಶ್ ಅವ್ರ ಮಾತ್ರ ಹೇಳಿದೆ ನಿಮ್ಗೆ ಬಿಲ್ ಬೇಕಾ ಬೇಡವಾ ಯಾಕೆ ಬೇಡ ಪೂಂಜೆ ಅವ್ರು ಮಾತಾಡಿದ್ರು ಆಗ ಯಾರಾದರೂ ಕೂಡ ಆ ಲಿಮಿಟೆಡ್ ಆಗಿದೆ ನಮ್ಗೆ ಹೇಳಲಿಕ್ಕೆ ಬಹಳಷ್ಟು ಉದಾಹರಣೆ ಕೊಡ್ಲಿಕ್ಕೆ ಇದೆ ಅದು ಇಲ್ಲಿ ಎಲ್ಲ ಕೊಡ್ಲಿಕ್ಕೆ ಕೂತ್ಕೊಂಡು ಕೊಡ್ಲಿಕ್ಕೆ ಆಗ್ತದಾ ಯಾಕೆ ಬೇಕು ಬೇಡ ಏನು ಆ ಪಾಯಿಂಟ್ ಏನು ಮಿಸ್ಟೇಕ್ ಇದೆ ಪ್ರತಿಪಕ್ಷ ನಾಯಕರು ಮಾತಾಡಿದರು ಇನ್ನೊಬ್ಬರು ಮಾತಾಡಿ ಎಷ್ಟೊತ್ತು ಮಾತಾಡಿದರು ಏನು ಬೇಕು ಅಷ್ಟಕ್ಕೆ ಸೀಮಿತವಾಗಿರಿ ಆ ಕೆಲಸ ಮಾಡಿ ಇಲ್ಲ ಮನೆ ಅಧ್ಯಕ್ಷರೇ ಒಂದು ವಿಷಯ ಏನಂತಂದರೆ ಸ್ವಲ್ಪ ನಾವು ರಾಜಕೀಯ ಕಾರ್ಯಕ್ರಮಗಳನ್ನು ಮಾಡುವ ಸಂದರ್ಭದಲ್ಲಿ ಮಾನ್ಯ ಗೃಹ ಮಂತ್ರಿಗಳಿರ್ಬೋದು ವಿರೋಧ ಪಕ್ಷ ನಾಯಕರು ಇರ್ಬೋದು ಕೇಂದ್ರ ಸಚಿವರಿರ್ಬೋದು ಪ್ರಧಾನಮಂತ್ರಿಗಳು ಬರ್ತಾರೆ ಗೃಹ ಮುಖ್ಯಮಂತ್ರಿಗಳು ಬರ್ತಾರೆ ಒಂದು ಎರಡು ದಿನ ಒಂದು ದಿನ ಮುಂಚಿತವಾಗಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು ಇದಕ್ಕೆ ಒಂದು ಸ್ವಲ್ಪ ರಿಸ್ಟ್ರಿಕ್ಷನ್ ಕೊಡಬೇಕಂಬುದು ಒಂದು ಸರ್ ಎರಡನೇದು ಅಂತಂದ್ರೆ ಇಲ್ಲಿ ಕಾಯ್ದೆ ಮಾಡಿರ್ತಕ್ಕಂಥದ್ದು ಸ್ವಲ್ಪ ನಮ್ಮ ಭಾಗದಾಗ ಉತ್ತರ ಕರ್ನಾಟಕದಾಗ ಜಾತ್ರೆ ಮತ್ತೊಂದು ಮಗದೊಂದು ಕಾರ್ಯಕ್ರಮಗಳು ಪ್ರತಿ ಹದ್ನೈದನಕ್ಕೊಮ್ಮೆ ತಿಂಗಳಿಗೊಮ್ಮಿ ಕಾರ್ಯಕ್ರಮಗಳು ನಡೀತವೆ ಹಾಗಾಗಿ ಏನಪ್ಪ ಎಂತಂದ್ರೆ ಈ ಕಾಯ್ದೆಲಿಂದ ಧಾರ್ಮಿಕ ಕಾರ್ಯಕ್ರಮಗಳನ್ನು ಕಾಯ್ದೆಲಿಂದ ತೆಗಿಬೇಕು ಅಂಬೋದು ಎರಡನೇದು ಸರ್ ಮೂರನೇದು ಏನಾಗಿದೆ ಅಧ್ಯಕ್ಷರೇ ನಂಬಲ್ಲಿ ಅಗ್ನಿಶಾಮಕ ದಳದ್ದು ಪರ್ಮಿಷನ್ ತಗಬೇಕಂತ ಇಲ್ಲಿ ಕಾಯ್ದೆಯಲ್ಲಿ ಬದ್ದಿರ್ತಕ್ಕಂಥದ್ದು ಇದರಲ್ಲಿ ಪೂರಕವಾಗಿ ಒಂದು ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದು ಎಲ್ಲ ತಾಲೂಕಾದಲ್ಲಿ ಅಗ್ನಿಶಾಮಕಗಳು ಇಲ್ಲ ಅದಕ್ಕೂ ಎಂಥದ್ರೆ ಇದನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಆಗಬೇಕೆಂಬುದು ನನ್ನ ಒಂದು ಮನವಿ ಪಾಯಿಂಟ್ ಸರ್ ಎರಡನೇದು ಏನು ಮಾಡಿದಿರಿ ಸರ್ ಅಂದರೆ ಹತ್ತು ದಿನ ಮುಂಚಿತವಾಗಿ ಪರ್ಮಿಷನ್ ತಗೋಬೇಕಂತ ಹೇಳ್ತೀರಿ ಸರ್ ಗೃಹ ಮಂತ್ರಿಗಳು ತಾವು ಮೊನ್ನೆ ಪೊಲೀಸ್ ಸ್ಟೇಷನ್ ಉದ್ಘಾಟನೆಗೆ ಯಾದಗಿರಿಗೆ ಬಂದ್ಬಿಟ್ರಿ ಎರಡು ದಿನ ಮುಂಚೆನೆ ಏನ್ ಕೊತ್ತಾದ್ರೆ ಕಾರ್ಯಕ್ರಮನ ಆಯೋಜನೆ ಮಾಡತ್ತ ಹೇಳಿ ಸರ್ ಸರ್ ಒಂದ್ ನಿಮಿಷ ನಿಮಿಷ ಮಾಡಿದ್ರೆ ನಾ ಅಲ್ಲ

ನಾ ಹೇಳಿ ಕೇಳಿ ನೀವು ಬಿಲ್ಲಿಗೆ ಸಂಬಂಧಪಟ್ಟ ಮಾತಾಡಿ

ಅದು ಅದು ಮಾತಾಡಿದ್ರು ಅದು ಅದು ಮಾತಾಡಿದ್ದು ಸರಿ ಇತ್ತು ನೀವು ಆದ್ರೀಗ ಅದಾದ್ಮೇಲೆ ಈಗ ಏನ್ ಮಾತಾಡಕಿ ಧಾರ್ಮಿಕ ಕ್ಷೇತ್ರದ ಈ ಶ್ರೇಷ್ಠ ನೀವೆಲ್ಲ ಆದ್ರಿಂದ ನಿಯಮಗಳನ್ನು ನೋಡ್ಬೇಕು ನಮ್ಮ ಟ್ರೆಡಿಷನ್ ನೋಡ್ಬೇಕು ತಾಳ್ಮೆ ಇರಬೇಕು ಸಖ್ರೆ ಈಗ ಅವರು ಮೊದಲ ಬಾರಿಗೆ ಬಂದಾರೆ ಆಯ್ತು ಸರಿ ಬ ಬಾರಿಗೆ ನಾನು ಹೇಳುವಂತದ ಏನಿದೆ ನೀವೇನಾಗ ಎತ್ತಿನ ಗಾನಕ ಇದು ನೋಡಿ ನಮ್ಗೆ ಇದು ಇನ್ನು ನಾಲ್ಕು ಬಿಲ್ ಇದೆ ಎತ್ನಲ್ಲ ಅವರು ಅರ್ಥ ಮಾಡಿಕೊಳ್ಳಿ ಇಲ್ಲಿಗ ಇನ್ನು ನಾಲ್ಕು ಬಿಲ್ ಇದೆ ಅದನ್ನ ಉಪಯೋಗ ಮಾಡ್ಕೊಳ್ಳಿ ನಾನು ಹೇಳ್ದೆ ಕೇಳಿ

ನಮ್ಮಲ್ಲಿ ಏನು ಹೇಳಬೇಕಾಗಿ ಇರ್ತೋ ಅಲ್ಲ ಆ ಭಾವರಿಗಳಿಗೆ ಹೇಳಬೇಕಾಗುತ್ತದೆ ಈಗ ಈ ಶೋಭೆතරದಲ್ಲ ಇಲ್ಲಿ ಈಗ ಪ್ರಥಮ ಬಿಲ್ ಮಾತ್ರ ಬಂದಿದೆ ಇನ್ನು ನಾಲ್ಕು ಬಿಲ್ ಬರ್ಲಿಕ್ಕಿದೆ ಇದನ್ನ ನಾಲ್ಕೈದು ಜನ ಮಾತಾಡಿದ್ದಾರೆ ಈಗಾಗಲೇ ಒಂದು ಬಿಲ್ ಇಷ್ಟು ಜನ ಕೂಡ ಮಾತಾಡಿದ್ರೆ ಎಲ್ಲಿ ಇರುವುದಿಲ್ಲ ಎರಡು ಮೂರು ಜನ ಮಾತಾಡಿ ಮತ್ತೆ ನೇರವಾಗಿ ತರ್ತಾರೆ ಆದ್ರೂ ಕೂಡ ಫಸ್ಟ್ ಟೈಮ್ ಇರ್ಲಿ ಇನ್ನೊಬ್ರು ಇರ್ಲಿ ಹೇಳಿ ನಾವು ಮಾತಾಡೋದು ಅವಕಾಶ ಮಾಡಿ ಕೊಡ್ತಾ ಇದ್ದೇವೆ ನೀವು ಹೆಚ್ಚು ಸಮಯ ಟೈಮ್ ಸರ್ ಒಬ್ಬ ಸದಸ್ಯನಿಗೆ ಎರಡು ನಿಮಿಷ ಹೇಳಿ ನೀವು

ಯಾಕಂದ್ರೆ ಈಗಾಗ್ಲೇ ನಿಮಗೆ ಬಿಲ್ ಬೇಕು ಬೆಳದಲ್ಲಿ ಚನಬಸವರಾ ಬಿಲ್ ಬೇಕಾ ಬೇಡವಾ ಬೇಡದಿದ್ದೆ ಹೇಗೆ ಅದನ್ನ ಆ ಸೀಮಿತವಾಗಿ ನೀವು ಯಾಕೆ ನಿಲ್ತೀರಾ ನೀವು ಎಲ್ಲರೂ ಯಾಕೆ ನಿಲ್ತೀರಿ ಅಧ್ಯಕ್ಷರೇ ತಮ್ಮ ಬಗ್ಗೆ ಅಪಾರ ಗೌರವ ಇದೆ ಎಲ್ಲರಿಗೂ ಗೌರವ ಇದೆ ಮಾತಾಡ್ತಾರೆ ನನಗೆ ಅವರಿಗೆ ಒಂದು 5 ನಿಮಿಷ ಕೊಡಿ ಮಾತಾಡಿ ಅಲ್ಲ ಬೇಗ ಬಂದು ಮಾತಾಡಿ ಅಣ್ಣ ನಾನು ನಾನು ಎಲ್ಲಾ ಸದಸ್ಯಗಳ ಹೇಮರಾಜ್ ಜನಬಸವರಾ ಒಂದು ನಿಮಿಷ ಬಿಲ್ಲಿಗೆ ಸಂಬಂಧಪಟ್ಟಾಗಿ ಮಾತಾಡಿ ಒಂದು ವಿಚಾರ ಮಾತ್ರ ನಮ್ಗೆ ಹೇಳಲಿಕ್ಕೆ ಬಹಳಷ್ಟು ಇರ್ಬೋದು ಇಲ್ಲ ಅಂತ ಅಲ್ಲ ಆದ್ರೆ ಇಲ್ಲಿ ಸಮಯ ವಿಚಾರ ಇದೆ ನಾನೀಗ ಸುರೇಶ್ ಅವ್ರ ಮಾತ್ರ ಹೇಳಿದೆ ನಿಮ್ಗೆ ಬಿಲ್ ಬೇಕಾ ಬೇಡವಾ ಯಾಕೆ ಬೇಡ ಪೂಂಜೆ ಅವ್ರು ಮಾತಾಡಿದ್ರು ಆಗ ಯಾರಾದರೂ ಕೂಡ ಆ ಲಿಮಿಟೆಡ್ ಆಗಿದೆ ನಮ್ಗೆ ಹೇಳಲಿಕ್ಕೆ ಬಹಳಷ್ಟು ಉದಾಹರಣೆ ಕೊಡ್ಲಿಕ್ಕೆ ಇದೆ ಅದು ಎಲ್ಲಿ ಎಲ್ಲ ಕೊಡ್ಲಿಕ್ಕೆ ಕೂತ್ಕೊಂಡು ಕೊಡ್ಲಿಕ್ಕೆ ಆಗ್ತದಾ ಯಾಕೆ ಬೇಕು ಬೇಡಿ ಏನು ಆ ಪಾಯಿಂಟ್ ಏನು ಮಿಸ್ಟೇಕ್ ಇದೆ ಪ್ರತಿಪಕ್ಷ ನಾಯಕರು ಮಾತಾಡಿದರು ಇನ್ನೊಬ್ಬರು ಮಾತಾಡಿ ಎಷ್ಟೊತ್ತು ಮಾತಾಡಿದರು ಏನು ಬೇಕು ಅಷ್ಟಕ್ಕೆ ಸೀಮಿತವಾಗಿರಿ ಆ ಕೆಲಸ ಮಾಡಿ ಇಲ್ಲ ಮನೆ ಅಧ್ಯಕ್ಷರೇ ಒಂದು ವಿಷಯ ಏನಂತಂದರೆ ಸ್ವಲ್ಪ ನಾವು ರಾಜಕೀಯ ಕಾರ್ಯಕ್ರಮಗಳನ್ನು ಮಾಡುವ ಸಂದರ್ಭದಲ್ಲಿ ಮಾನ್ಯ ಗೃಹ ಮಂತ್ರಿಗಳಿರ್ಬೋದು ವಿರೋಧ ಪಕ್ಷ ನಾಯಕರು ಇರ್ಬೋದು ಕೇಂದ್ರ ಸಚಿವರಿರ್ಬೋದು ಪ್ರಧಾನಮಂತ್ರಿಗಳು ಬರ್ತಾರೆ ಗೃಹ ಮುಖ್ಯಮಂತ್ರಿಗಳು ಬರ್ತಾರೆ ಒಂದು ಎರಡು ದಿನ ಒಂದು ದಿನ ಮುಂಚಿತವಾಗಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು ಇದಕ್ಕೆ ಒಂದು ಸ್ವಲ್ಪ ರಿಸ್ಟ್ರಿಕ್ಷನ್ ಕೊಡಬೇಕಂಬೋದು ಒಂದು ಸರ್ ಎರಡನೇದು ಅಂತಂದ್ರೆ ಇಲ್ಲಿ ಕಾಯ್ದೆ ಮಾಡಿರ್ತಕ್ಕಂಥದ್ದು ಸ್ವಲ್ಪ ನಮ್ಮ ಭಾಗದಾಗ ಉತ್ತರ ಕರ್ನಾಟಕದಾಗ ಜಾತ್ರೆ ಮತ್ತೊಂದು ಮಗದೊಂದು ಕಾರ್ಯಕ್ರಮಗಳು ಪ್ರತಿ ದಿನಕ್ಕೊಮ್ಮೆ ತಿಂಗಳಿಗೊಮ್ಮೆ ಕಾರ್ಯಕ್ರಮಗಳು ನಡೀತಾವೆ ಹಾಗಾಗಿ ಇದರ್ಲಿಂದ ಎಂತಂದ್ರೆ ಈ ಕಾಯ್ದೆಲಿಂದ ಧಾರ್ಮಿಕ ಕಾರ್ಯಕ್ರಮಗಳನ್ನು ಕಾಯ್ದೆಯಿಂದ ತೆಗಿಬೇಕು ಅಂಬೋದು ಎರಡನೇದು ಸರ್ ಮೂರನೇದು ಏನಾಗಿದೆ ಅಧ್ಯಕ್ಷರೇ ನಮ್ಮಲ್ಲಿ ಅಗ್ನಿಶಾಮಕ ದಳದ್ದು ಪರ್ಮಿಷನ್ ತಗಬೇಕಂತ ಇಲ್ಲಿ ಕಾಯ್ದೆಯಲ್ಲಿ ಬಂದಿರ್ತಕ್ಕಂಥದ್ದು ಇದರಲ್ಲಿ ಪೂರಕವಾಗಿ ಒಂದು ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದು ಎಲ್ಲ ತಾಲೂಕಾದಲ್ಲಿ ಅಗ್ನಿಶಾಮಕಗಳು ಇಲ್ಲ ಅದಕ್ಕೂ ಎಂಥದ್ರೆ ಇದನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಆಗಬೇಕಂಬುದು ನನ್ನ ಒಂದು ಮನವಿ ಪಾಯಿಂಟ್ ಪಾಯಿಂಟ್ ಮಾತಾಡಿ